ಹೀರಾ ಕೂಡ ನಮ್ಮ ಜೊತೆ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಯೋಚಿಸ್ತಾ ಹೋಗಿ ನಿದ್ರಿಸ್ತಿರೋ ಇಬ್ಬರನ್ನ ನೋಡಿ ಎರಡು ಕಣ್ಗಳಲ್ಲಿ ತುಂಬಿಕೊಂಡ್ಳು ಅನ್ವಿಕಾ. ಅವಳ ಮೈಗಂಧದ ಪರಿಮಳ ಅವಳ ಆಗಮನವನ್ನು ತಿಳಿಸ್ತು. ಎಷ್ಟು ಹೊತ್ತು ಹೀಗೆ ನಿಂತ್ಕೊಳ್ತೀಯಾ, ಕಾಲು ನೋವು ಬರುತ್ತೆ ಬಾ ಅಂದ ಅರ್ಜುನ್. ನಗ್ತಾ, ಇನ್ನೂ ಮಲಗಿಲ್ವಾ ಅಂತ ಅವನ ಪಕ್ಕದಲ್ಲಿ ಕೂತ್ಲು. ಖುಷಿಯನ್ನು ಜಾಗರೂಕತೆಯಿಂದ ಮಲಗಿಸಿ ಅನ್ವಿಕಾಳನ್ನು ತನ್ನ ಮಡಲಿಗೆಳ್ಕೊಂಡು ಅವಳ ಕೈ ಹಿಡಿದು ಬೆರಳುಗಳನ್ನ ಚಿಟಪಟ ಬಿಡಿಸ್ತಾ, ನೀನು ಬರದೆ ನನ್ನ ನಿದ್ರೆ ಹೇಗೆ ಬರುತ್ತೆ ಅಂದ. 4 ವರ್ಷ ಹೇಗೆ ಕಳೆದ್ರಿ ಅಂತ ಮುನುಸಿನಿಂದ ಕೇಳಿದ್ಲು ಅನ್ವಿಕಾ. ಕಣ್ ತುಂಬ ನಿದ್ರೆ ಬಂದು 4 ವರ್ಷ ಆಯಿತು ಅಂತ ನನಗೇನು ನೆನಪಿಲ್ವೇ ಅರ್ಜುನ್ ಅಂತ ಹೇಳ್ತಾ ಅವನನ್ನು ಅಪ್ಕೊಂಡು, ಅಷ್ಟು ತ್ಯಾಗ ಮಾಡಿ ಕಾಪಾಡಿದ ಮಗುವನ್ನು ಈಗ ಯಾಕೆ ದೂರ ಇಟ್ಟಿದ್ದೀರಾ? ಹೀರಾ ಕೂಡ ಏನೂ ಅನ್ನದೇ ಅಪರಿಚಿತರ ಹತ್ರ ಹೇಗೆ ಹೋದ್ಲು ಅಂತ ಕೇಳಿದ್ಲು. ಅವಳು ಯಾಕೆ ಹೋದ್ಲು ಅಂತ ಯೋಚಿಸು ಅಂದರೆ ಅನ್ವಿಕಾಳಿಗೆ ಅರ್ಥ ಆಗಲಿಲ್ಲ. ತನ್ನ ತಾಯಿಯನ್ನು ಕೊಂದವ್ರು ಯಾರು ಅಂತ ತಿಳ್ಕೊಳ್ಳೋದಕ್ಕೆ ಅವಳು ಹೋಗಿದ್ದಾಳೆ ಅಂದ ಅರ್ಜುನ್. ಅನ್ವಿಕಾ ಅತ್ಯಂತ ಆಶ್ಚರ್ಯದಿಂದ ನೋಡ್ತಾ, ಕೊಲ್ಲೋದೆ ಏನಿದು ಅಂದ್ಲು. ಶ್ರೀ ಅಕ್ಕ ತೀರ್ಕೊಂಡಿದ್ದು ಆ ಆ್ಯಂಟೋನಿಯಿಂದಲೇ ಅಲ್ವಾ? ಅವನೀಗ ಬದುಕಿಲ್ಲ, ಮತ್ತು ಯಾರನ್ನ ಕೊಲ್ಲಲು ಅವಳು ಹೋಗಿದ್ದಾಳೆ? ಶ್ರೀ ಅಕ್ಕ ನಮಗೆ ದೂರ ಆಗೋದಕ್ಕೆ ಯಾರು ಕಾರಣ? ಮೈಥಿಲಿ ಅಷ್ಟೇ. ಯಾರ ಪಾಲು ಅವರಿಗೆ ಕೊಡದಿದ್ರೆ ಅವಳು ಅರ್ಜುನ್ ರಾಮ್ ಸೊಸೆ ಹೇಗಾಗ್ತಾಳೆ my dear Anvika ಎಂದು ಗಡ್ಡ ಅಲ್ಲಾಡಿಸ್ತಾ, ಅವಳು ನಿನ್ನ ಹಾಗೆ ಮೃದು ಅಲ್ಲ, ಮೈದಾ ಹಿಟ್ಟು ನಾದದಂತೆ ನಾದು ಬಿಡ್ತಾಳೆ, ಇನ್ನು ಕೇಳದಿದ್ರೆ ಪೂರಿಯಂತೆ ಎಣ್ಣೆಲ್ಲ ಕರೀತಾಳೆ, ನೀನೇನು ಚಿಂತಿಸಬೇಡ ಅಂತ ಅವಳನ್ನು ಎತ್ಕೊಂಡು ಹೋಗಿ ಸೋಫಾದ ಮೇಲೆ ಕೂರಿಸಿ ಅವಳ ಎದೆಯಲ್ಲಿ ಮುಖ ಮರೆಸ್ದ. ಕೂದಲು ಸವರ್ತಿದ್ದ ಅನ್ವಿಕಾ ಸೊಂಟದ ಮೇಲೆ ಅವನು ಕಚಲುಗಳು ಇಟ್ಟಿದ್ದಕ್ಕೆ ನಕ್ಕಿದ್ಲು. ಎಲ್ಲಾದರೂ ಟೂರ್ಗೆ ಹೋಗೋಣವಾ? ಅರ್ಜುನ್ ನನ್ನ ಜೊತೆ ಆಟ ಆಡಬೇಕು ಅಂತ ಫಿಕ್ಸ್ ಆಗಿದ್ದೀರಾ ಅಲ್ವಾ? ಈಗ ನಾನೇನಂದೆ ಅಂತ? ಹೀರಾನ ಬಿಟ್ಟು ನಾವು ಮಾತ್ರ ಹೇಗೆ ಹೋಗೋದು? ನಾವು ಹೋಗಿದ್ದೀವಿ ಅಂತ ಅವಳಿಗೆ ತಿಳಿಯಲಿಕ್ಕೆ. ನಿಮ್ಗೊಂದು ನಮಸ್ಕಾರ ಸ್ವಾಮಿ, ನನ್ನ ಹತ್ರ ಇರೋದೇ ಪುಟ್ಟ ಮೆದುಳು, ಅದನ್ನು ಹಾಳು ಮಾಡಬೇಡಿ. ನೀವೇನು ಮಾಡಿದ್ರೂ ನಾನು ಅದನ್ನು ಹಿಂಬಾಲಿಸ್ತೀನಿ ಅಷ್ಟೇ, ಪ್ರಶ್ನೆ ಮಾಡಲ್ಲ. ಹಿಂಬಾಲಿಸ್ತೀಯಾ? ಹ್ಞೂ. ಅರ್ಜುನ್ ಮೇಲೆದ್ದು ಟೀ ಶರ್ಟ್ ತೆಗಿತಿದ್ರೆ ಈಗ್ಯಾಕೆ ಅಂದ್ಲು ಮುಖ ಸಣ್ಣದು ಮಾಡಿ. Follow me. Current shock ಹೊಡೆದವಳಂತೆ ಮುಖ ಮಾಡಿದ್ಲು ಅನ್ವಿಕಾ. ಅವನು ಬಿಡ್ತಾನೆಯೇ? ಸಣ್ಣ ನಾಚಿಕೆಯಿಂದ ತನ್ನ ಸೆರಗನ್ನು ಸರಿಸಿದ್ಲು. ಎತ್ತರದ ಶಿಖರಗಳಲ್ಲಿ ಮಿರಮಿಸ್ತಾ ಅವಳ ತನ್ನ ಪ್ರೇಮದ ಅಮಲಿನಲ್ಲಿ ಮುಳುಗಿಸ್ತಾ ತಾನಾಡುವ ಆಟದಲ್ಲಿ ಅವಳನ್ನ ಜೊತೆಗಾರಳನ್ನಾಗಿ ಮಾಡಿ ವಿರಹದ ಸಾಗರದಲ್ಲಿ ತೇಲಿಸಿ ಸುಖದ ತೀರಕ್ಕೆ ಇಬ್ಬರು ತಲುಪಿದ್ರು. ಹೀರಾ ಮನೆಗೆ ಬಂದಿದ್ದಾಳೆ ಮತ್ತು ಅರ್ಜುನನ್ ಅವಳನ್ನ ಬಿಟ್ಟು ಹೋಗಿದ್ದಾನೆ ಅಂತ ತಕ್ಷಣ ವಾಸವಿ ಮೈಥಿಲಿಗೆ ಫೋನ್ ಮಾಡಿ ಹೇಳಿದ್ಲು. ಅವರು ಮಾತಾಡ್ತಿರುವಾಗಲೇ ಬಂದು ಹೀರಾ, ಅತ್ತೆ ಹತ್ರ ನಾನು ಮಾತಾಡ್ತೀನಿ ಅಂತ ಫೋನ್ ಇಸ್ಕೊಂಡು ಅತ್ತೆ ಅಂತ ಕರೆದ್ಲು.
ಮೈಥಿಲಿಗೆ ಆ ಕರೆ ಕೇಳಿ ಅಸಹ್ಯ ಅನ್ಸಿದ್ರು ಹೊರಗೆ ಮಾತ್ರ, ಹೀರಾ ಪಾಪು ನೀನಷ್ಟು ಪ್ರೀತಿಯಿಂದ ಅತ್ತೆ ಅಂತ ಕರೀತಿದ್ರೆ ನನಗೆಷ್ಟು ಸಂತೋಷ ಆಗ್ತಿದೆ ಗೊತ್ತಾ? ಇಷ್ಟು ದಿನ ಈ ಕರೆಯಿಂದ ದೂರ ಆಗಿದ್ದಕ್ಕೆ ಬೇಸರ ಇದೆ ಅಂತ ಸಿಹಿಯಾಗಿ ಹೇಳಿದ್ಲು. ನೀನು ಮನೆಗೆ ಯಾವಾಗ ಬರ್ತೀಯಾ? ನಿನ್ನ ಜೊತೆ ಮಾತಾಡಬೇಕು ಅಂದ್ಲು ಹೀರಾ. ನಾನು ಅಲ್ಲಿಗೆ ಬಂದರೆ ನಿಮ್ಮ ತಾತಯ್ಯ ಕೋಪ ಮಾಡ್ಕೊಳ್ತಾರೆ ಹೀರಾ, ಹೇಗೆ ಬರಲಿ? ಬೇಕಿದ್ರೆ ನಾನು ಹೇಳಿದ ಜಾಗಕ್ಕೆ ನೀನು ಬರ್ತೀಯಾ? ಬೇಡ, ನಾನೇ ತಾತಯ್ಯನ ಜೊತೆ ಮಾತಾಡಿ ನಿನ್ನ ಇಲ್ಲಿಗೆ ಬರುವಂತೆ ಮಾಡ್ತೀನಿ ಅಂದಾಗ, ಸರಿ ಬರ್ತೀನಿ, ನಿನಗೇನು ತರಬೇಕು ಅಂತ ಕೇಳಿದ್ಲು ಮೈಥಿಲಿ. ಚಾಕ್ಲೇಟ್ ಮತ್ತು ಪಿಜ್ಜಾ ಬೇಕು ಅಂತ ಹೀರಾ ಕೇಳಿದ್ಲು. ಸರಿ ತರ್ತೀನಿ, ತಾತಯ್ಯನ ಹತ್ರ ನನಗೆ ಫೋನ್ ಮಾಡಿಸು ಅಂತ ಹೇಳಿ ಮೈಥಿಲಿ ಫೋನ್ ಇಟ್ಲು. ಅವಳನ್ನ ಹೇಗೆ ಕರೆಸ್ತೀಯ ಹೀರಾ, ನಿಮ್ಮ ತಾತಯ್ಯ ಕೋಪ ಮಾಡ್ಕೊಳ್ತಾರೆ ಅಂದ್ಲು ವಾಸವಿ. ನಾನು ನೋಡ್ಕೊಳ್ತೀನಿ ಅಂತ ಹೇಳಿ ಹೀರಾ ಚಂದ್ರಮೌಳಿಯವರ ಕೋಣೆಗೆ ಹೋದ್ಲು. ನಡಿಗೆ ಮುಗಿಸಿ ಬಂದು ಸ್ನಾನ ಮಾಡಿದ ಅವರು ದೇವರ ಮುಂದೆ ಕೂತು ಧ್ಯಾನ ಮಾಡ್ತಾ ಇದ್ದರೆ ಮುದ್ದ ಕಂಡ ಅವ್ರನ್ನ ನೋಡಿ ಅವರ ಮುಂದೆ ಕೂತ್ಲು ಹೀರಾ. ಸ್ವಲ್ಪ ಹೊತ್ತಿನ ನಂತರ ಕಣ್ತೆರೆದ ಅವರು ಎದುರಿಗಿದ್ದ ಹೀರಾನನ್ನ ಕಂಡು ನಗ್ತಾ, ಏನು ಮಾಡ್ತಿದ್ಯಾ ಇಲ್ಲಿ ಅಂತ ಕೇಳಿದ್ರು. ನೀವು ಧ್ಯಾನ ಮಾಡ್ತಿದ್ದೀರಾ? ಹೌದು, ಆರೋಗ್ಯಕ್ಕೆ ಮನಃಶಾಂತಿ ತುಂಬ ಮುಖ್ಯ ಅಂತ ಡಾಕ್ಟರ್ ಹೇಳಿದ್ದಾರೆ. ಅದಕ್ಕೆ ದಿನಾ ಬೆಳಿಗ್ಗೆ ಸಾಯಂಕಾಲ 10 ನಿಮಿಷ ಧ್ಯಾನ ಮಾಡ್ತೀನಿ ಮಗಳೇ. ಮಾವನ ಜೊತೆ ಗಲಾಟೆ ಮಾಡ್ಕೊಂಡು ಬಂದ್ಯಾ ತಾಯಿ ಅಂದರು. ಇಲ್ಲ, ಆದರೆ ಬಂದಿದ್ದ ಕಾರಣ ಮಾತ್ರ ಅನ್ವಿಕಾ ಮಾವನ ಹೆಂಡತಿ ಅಂತ ತಿಳಿದಿದ್ದಕ್ಕೆ. ಅವರು ನನ್ನ ಹತ್ರ ಒಂದು ಮಾತು ಹೇಳಿಲ್ಲ. ಯಾಕೆ ತಾತಯ್ಯ, ಹೇಳಿದರೆ ನಾನೇನಂದಿರ್ತಿದ್ದೆ ಅಂತ ಬೇಸರದಿಂದ ಕೇಳಿದ್ಲು. ಹೇಳಿಲ್ಲ ಅಂದರೆ ಅದಕ್ಕೆ ಕಾರಣ ಇರುತ್ತೆ ಅಂತ ಕೂಡ ಅಂದ್ಕೊಳ್ಬಹುದು ಅಲ್ವಾ ಮಗಳೇ? ಏನೋ ನನಗೆ ಕೋಪ ಬಂತು, ಅದಕ್ಕೆ ಇಲ್ಲಿಗೆ ಬರ್ತೀನಿ ಅಂದೆ. ಒಂದು ಮಾತು ಕೂಡ ಇರು ಅಂತ ಕೇಳದೆ ಬಿಟ್ಟು ಹೋಗ್ಬಿಟ್ರು. ನಾನು ಇಲ್ಲಿರೋದು ನಿಮಗೂ ಇಷ್ಟ ಇಲ್ವಾ ತಾತಯ್ಯ ಅಂದ್ಲು. ಅಯ್ಯೋ, ಹಾಗ್ಯಾಕೆ ಅಂದ್ಕೊಳ್ತೀಯ ತಾಯಿ, ಈಗಷ್ಟೇ ಮನೆಗೆ ಬೆಳಕು ಬಂದಿದೆ. ಮಕ್ಕಳ ಆಟದಿಂದ ತುಂಬಿರಬೇಕಾದ ಮನೆ ಈಗ ಶೂನ್ಯವಾಗಿತ್ತು. ಇಷ್ಟು ದಿನದ ನಂತರ ನೀನು ಬಂದಿದೀಯಾ, ಇಲ್ಲಿಂದಲೇ ಶಾಲೆಗೆ ಹೋಗು, ಒಳ್ಳೆ ಶಾಲೆ ನೋಡಿ ನಾಳೆ ನಿನ್ನ ಸೇರಿಸ್ತೀನಿ ಅಂದರು. ತಾತಯ್ಯ, ಒಂದನ್ನು ಕೇಳ್ತೀನಿ, ಕೋಪ ಮಾಡ್ಕೊಳ್ಳಲ್ಲ ತಾನೇ? ಏನಮ್ಮ? ಮೈಥಿಲಿಯತ್ತೆ ಹೈದರಾಬಾದ್ನಲ್ಲಿದ್ದಾರೆ ಅಂತ ಅಜ್ಜಿ ಹೇಳಿದ್ರು. ಒಬ್ಬರೇ ಒಂಟಿಯಾಗಿ ಎಲ್ಲೋ ಯಾಕಿರಬೇಕು, ಇಲ್ಲಿಗೆ ಕರ್ಕೊಬರ್ಬೋದಲ್ವಾ? ನಿಮ್ಮ ಅಜ್ಜಿ ಹೇಳಿದ್ಲಾ ಅಂತ ಕೋಪದಿಂದ ಕೇಳಿದ್ರು. ಹಾಗೆ ಕೋಪ ಮಾಡ್ಕೊಳ್ಬೇಡಿ ತಾತಯ್ಯ, ಮೈಥಿಲಿ ಅತ್ತೆ ಈಗ ಬದಲಾಗಿದ್ದಾರಲ್ಲ, ಅವ್ರನ್ನ ಇಲ್ಲಿ ಕರ್ಕೊಬಂದರೆ ನನ್ನ ಜೊತೆಯಾಗಿರ್ತಾರೆ. ಬೇಡ ಮಗಳೇ, ಕೆಟ್ಟದ್ದನ್ನು ನಮ್ಮಿಂದ ಎಷ್ಟು ದೂರ ಇಟ್ಟರೆ ಅಷ್ಟು ಒಳ್ಳೆಯದು. ಅವಳಿಂದಲೇ ಈಗ ನನ್ನ ಮಗ ಮತ್ತು ಸೊಸೆ ದೂರ ಆಗಿದ್ದಾರೆ. ನನ್ನ ಮಗಳನ್ನು ಕಳೆದುಕೊಂಡಿದ್ದೀನಿ. ಇದೆಲ್ಲದಕ್ಕೂ ಕಾರಣ ಅವಳೇ. ಇದರಲ್ಲಿ ಮೈಥಿಲಿ ಮಾಡಿದ ತಪ್ಪೇನು? ಅವಳ ಮೇಲೆ ಯಾಕೆ ಬೀಳ್ತೀರಿ? ಸಾಲದಕ್ಕೆ ಚಿಕ್ಕ ಮಗುವಿಗೆ ತಪ್ಪು ತಪ್ಪಾಗಿ ಹೇಳ್ತಿದ್ದೀರಾ ಅಂತ ಬಂದ್ಲು ವಾಸವಿ. ಬಾಯಿ ಮುಚ್ಚು, ನಿನಗೇನು ಗೊತ್ತು ಅಂತ ಹೇಳ್ತಿದ್ಯಾ? ಅರ್ಜುನ್ ಅವಳನ್ನ ಬಿಟ್ಟು ದಿನವೇ ಮೈಥಿಲಿ ಬಗ್ಗೆ ಹೀರಾ ಹತ್ರ ಯಾಕೆ ಹೇಳಿದೆ? ನಿಜಕ್ಕೂ ಮೈಥಿಲಿ ಇಲ್ಲೇ ಇದ್ದಾಳೆ ಅಂತ ನಿನಗೆ ಹೇಗೆ ಗೊತ್ತು ಅಂತ ಚಂದ್ರಮೌಳಿ ಪ್ರಶ್ನಿಸಿದ್ರು.
ಅವಳು ನನ್ನ ಹತ್ರ ಮಾತಾಡ್ತಲೇ ಇದ್ದಾಳೆ, ನಿಮಗೆ ಮಾತ್ರ ಆ ವಿಷಯ ಹೇಳಲಿಲ್ಲ ಅಷ್ಟೇ. ನಮ್ಮ ರಕ್ತವನ್ನೇ ನಾವು ಬಿಟ್ಬಿಡ್ತೀವಾ? ಬಿಟ್ಟು ಬಿಡದಿದ್ರೆ ನೀನು ಕೂಡ ಹೋಗಿ ಅವಳ ಜೊತೆ ಇರು ಅಷ್ಟೇ ಹೊರತು ಈ ಗಲೀಜನ್ನು ಇಲ್ಲಿ ಕರೆ ತರ್ತೀನಿ ಅಂದರೆ ನಾನು ಒಪ್ಪಲ್ಲ. ತಾತಯ್ಯ, ಬೇಡ ಹೀರಾ, ನೀನು ಎಷ್ಟು ಹೇಳಿದ್ರೂ ಮೈಥಿಲಿಯನ್ನು ಈ ಹೊಸ್ತಲು ತುಳಿಯೋದಕ್ಕೆ ಬಿಡೋದಿಲ್ಲ. ಈಗೀಗ ನನ್ನ ಮಗ ನನ್ನ ಜೊತೆ ಮಾತಾಡ್ತಿದ್ದಾನೆ, ಅವನ ಜೊತೆಗಿನ ಬಾಂಧವ್ಯವನ್ನು ಮತ್ತೆ ಕಳ್ಕೊಳ್ಳೋದಕ್ಕೆ ನಾನು ಇಷ್ಟಪಡಲ್ಲ. ನೀನು ಮೈಥಿಲಿ ಬೇಕಂತ ಹಠ ಹಿಡಿದ್ರೆ ಮಾತ್ರ ಅರ್ಜುನನ ಕರೆಸಿ ನಿನ್ನ ಕರ್ಕೊಂಡು ಹೋಗೋದಕ್ಕೆ ಹೇಳ್ತೀನಿ. ಅವಳ ಪ್ರಸ್ತಾಪ ಇಲ್ಲದಿದ್ದರೆ ನೀನು ಇಲ್ಲಿ ಎಷ್ಟು ದಿನ ಇದ್ದರೂ ನನಗೆ ಅಭ್ಯಂತರ ಇಲ್ಲ ಅಂದು ಹೀರಾಳ ತಲೆ ಸವರಿ ವಾಸವಿಯನ್ನು ನೋಡಿ ಊಟಕ್ಕೆ ಸಿದ್ಧ ಮಾಡು, ಇನ್ನೊಮ್ಮೆ ಮಗುವಿನ ಹತ್ರ ಮೈಥಿಲಿ ಬಗ್ಗೆ ಮಾತಾಡಿದ್ರೆ ಚೆನ್ನಾಗಿರಲ್ಲ ಅಂತ ಗಂಭೀರವಾಗಿ ಎಚ್ಚರಿಕೆ ನೀಡಿದ್ರು ಚಂದ್ರಮೌಳಿ. ನೋಡಿದ್ಯಾ ಹೀರಾತಾಯಿ, ಎಷ್ಟೆಷ್ಟು ಮಾತುಗಳನ್ನ ಆಡ್ತಿದ್ದಾರೋ. ಮೈಥಿಲಿ ನನಗೆ ಸಂಬಂಧದಲ್ಲಿ ಸೊಸೆ, ಆದರೆ ಅವ್ರಿಗೆ ಸ್ವಂತ ತಂಗಿ ಮಗಳು. ಅವ್ರ ಕುಟುಂಬನೆಲ್ಲ ಚಲ್ಲಾಪಿಲ್ಲಿಯಾಗಿ ದಿಕ್ಕಿಲ್ಲದವರಂತೆ ಇದ್ದರೆ ನನ್ನ ಹೃದಯ ಚುರುಕನ್ನತ್ತೆ. ಕೇಳಿತ್ತಪ್ಪ ಅಂತ ಮೂಗುಜ್ತಿದ್ರೆ, ನೀನು ಅಳಬೇಡ ಅಜ್ಜಿ, ತಾತಯ್ಯ ಅತ್ತೇನ ಇಲ್ಲಿ ಕರೆತರಬೇಡ ಅಂದರು, ಆದರೆ ನನ್ನನ್ನು ಭೇಟಿಯಾಗಬೇಡ ಅಂತ ಹೇಳಿಲ್ವಲ್ಲ. ನಾನು ಅತ್ತೆಗೆ ಫೋನ್ ಮಾಡಿ ಎಲ್ಲಾದರೂ ಮೀಟ್ ಆಗ್ತೀನಿ ಬಿಡು, ನೀನು ಬೇಸರ ಪಡಬೇಡ ಅಂದ್ಲು ಹೀರಾ. ನಿಜವಾಗಿಯೂ ಹೇಳ್ತಿದ್ಯಾ ತಾಯಿ? ನಿಜ, ಆದರೆ ಈಗಲೇ ಅಲ್ಲ, 2 ದಿನದ ನಂತರ. ತಾತಯ್ಯ ನಮ್ಮನ್ನು ಗಮನಿಸ್ತಲೇ ಇರ್ತಾರಲ್ಲ, ಅದು ನಿಜವೇ. ಅವರ ಕಣ್ಣೆಲ್ಲ ನನ್ನ ಮೇಲೆ. ನಾನೇನೋ ನಿನಗೆ ಚಾಡಿ ಸುರಿತಿದ್ದೀನಿ ಎಂಬಂತೆ ಎಷ್ಟು ಹೊತ್ತು ಆ ಅನಾಥನ ನೆತ್ತಿ ಮೇಲೆ ಇಟ್ಕೊಳ್ತಾರೆ. ಆದರೆ ಸ್ವಂತ ರಕ್ತವನ್ನು ಮಾತ್ರ ಹತ್ತಿರ ಸೇರಿಸಲ್ಲ. ಇವರಿಷ್ಟೇ, ಆ ಅರ್ಜುನ್ ಕೂಡ ಇಷ್ಟೇ ಅಂತ ಗುಣಗ್ತಾ ಹೋದ್ಲು ವಾಸವಿ. ಇಡೀ ಮನೆ ನೋಡೋದು, ಚಂದ್ರಮೌಳಿಯವ್ರ ಜೊತೆ ನಡಿಗೆಗೆ ಹೋಗೋದು, ಹೀಗೆ 2 ದಿನ ಸರಳವಾಗಿ ಕಳೆದು ಹೋಯಿತು ಹೀರಾಗೆ. ಆದರೆ ಮೂರನೇ ದಿನದಿಂದ ಅನ್ವಿಕಾ ಮತ್ತು ಅರ್ಜುನನ್ನ ನೋಡಿಲ್ಲ ಎಂಬ ತಳವಳ ಶುರುವಾಯಿತು. ತನ್ನ ಜೊತೆ ಆಟ ಆಡ್ತಿದ್ದ ಖುಷಿ ನೆನಪಾಗಿ ಮಂಕಾದ್ಲು. ಆದರೆ ಹೊರಗೆ ಹೇಳ್ಕೊಳ್ಳಿಲ್ಲ. ಅನ್ವಿಕಾ ಅನ್ನ ಕಲಸಿ ತುತ್ತು ಕೊಡ್ತಿದ್ಲು, ಗಂಟೆಗೊಮ್ಮೆ ಏನು ಬೇಕು ಅಂತ ಕೇಳ್ತಿದ್ಲು. ಶಾಲೆಯಲ್ಲಿ ಕೂಡ ಬ್ರೇಕ್ ಬೆಲ್ ಆಯಿತು ಅಂದರೆ ತನ್ನನ್ನು ನೋಡೋದಕ್ಕೆ ಬರ್ತಿದ್ಲು. ಇನ್ನು ಅರ್ಜುನ್ ಮೇಲೆ ಹೇಳ್ಕೊಳ್ತಿದ್ರು ಅವಳಂದರೆ ಪ್ರಾಣ. ಮತ್ತ್ಯಾಕೆ ಮಾವ ಹೀಗೆ ನನ್ನ ಬಿಟ್ಟುಬಿಟ್ಟೆ, ನಾನು ಯಾಕೆ ಇಲ್ಲಿಗೆ ಬಂದೆ ಅಂತ ನಿನಗೆ ಗೊತ್ತಾ? ಅದಕ್ಕೆ ತಕ್ಷಣ ಕರ್ಕೊಂಡು ಬಂದ್ಬಿಟ್ಯಾ ಅಂತ ಯೋಚಿಸ್ತಾ ಕಣ್ಣು ಮುಚ್ಚಿ ಟೆಡ್ಡಿ ಬೇರೆ ಹಿಡಿದು ಮಲಗಿದ್ಲು. ಹೀರಾ ಮಲಗಿದೆಯಾ ಎಂಬ ಚಂದ್ರಮೌಳಿಯವರ ಧ್ವನಿಗೆ ಇಲ್ಲ ತಾತಯ್ಯ ಬನ್ನಿ ಅಂತ ಎದ್ಲು. ಈ ಬೊಂಬೆ ಎಲ್ಲಿ ತೆಗೆದೆ ಅಂತ ಅವರ ಆಶ್ಚರ್ಯದಿಂದ ಕೇಳಿದ್ರು. ಮೇಲಿನ ಶೆಲ್ಫ್ನಲ್ಲಿತ್ತು ತೆಗೆದೆ. ಯಾರಿದು? ನನಗಂತೂ ತುಂಬ ಇಷ್ಟ ಆಯಿತು. ಇದು ನಿಮ್ಮ ಅಮ್ಮನದು, ನಿಮ್ಮ ಮಾವ ಅವಳಿಗೆ ಹುಟ್ಟುಹಬ್ಬದ ಉಡುಗೊರೆಯಾಗಿ ಕೊಟ್ಟಿದ್ದು. ನಿಜವಾ? ತುಂಬ ಚೆನ್ನಾಗಿದೆ. ಇದು ಪಕ್ಕದಲ್ಲಿದ್ದರೆ ಯಾರೋ ಜೊತೆಗಿದ್ದಾರೆ ಅನಿಸುತ್ತೆ. ಮಾವನ ನೆನಪಾಗ್ತಿಲ್ವೇ? ಯಾಕೆ ಹಾಗೆ ಕೇಳ್ತಿದ್ದೀರಾ? ಇಲ್ಲ, ನಿನ್ನೆ ಮೊನ್ನೆ ಹುಷಾರಾಗಿದೆ, ಇವತ್ತು ಸ್ವಲ್ಪ ಮಂಕ ಕಾಣ್ತಿದ್ಯಲ್ಲ ಅದಕ್ಕೆ. ಅದೇನಿಲ್ಲ ತಾತಯ್ಯ, ನಾನು ಸ್ಟ್ರಾಂಗ್ ಹುಡುಗಿ, ಯಾರ ಬಗ್ಗೆಯೂ ತಲೆ ಕೆಡಿಸ್ಕೊಳ್ಳಲ್ಲ. ನಾಳೆ ಶಾಲೆಗೆ ಸೇರಿದರೆ ಇನ್ನೂ ಸಮಯವೇ ತಿಳಿಯಲ್ಲ.
ಆ ವಿಷಯ ಮಾತಾಡೋದಕ್ಕೆ ಬಂದೆ. ಈಗೋ ನಿನ್ನ ಯೂನಿಫಾರ್ಮ್, ಬ್ಯಾಗ್, ಪುಸ್ತಕಗಳು. ಬೆಳಗ್ಗೆ 9 ಗಂಟೆಗೆ ರೆಡಿಯಾಗಿರು. ನಾಳೆ ಶಾಲೆಯಲ್ಲಿ ಬಿಟ್ಟು ಮಾತಾಡ್ಕೊಂಡು ಬರ್ತೀನಿ ಅಂತ ಶುಭರಾತ್ರಿ ಹೇಳಿ ಹೋದರು ಚಂದ್ರಮೌಳಿಯವರು. ಪುಸ್ತಕಗಳ ಮೇಲೆ ಹೆಸರು ಬರ್ಕೊಂಡು ಸಮವಸ್ತ್ರ ಪಕ್ಕದಲ್ಲಿಟ್ಟು ಮಲಗಿದ್ಲು ಹೀರಾ. ಶಾಲೆಗೆ ಸೇರಿದ 2 ದಿನದ ನಂತರ ಊಟದ ಸಮಯದಲ್ಲಿ ಯಾರೋ ಬಂದಿದ್ದಾರೆ ಅಂತ ತಿಳಿಸಿದಾಗ ಹೋದ್ಲು. ಕ್ಯಾಬ್ನಲ್ಲಿ ಮೈಥಿಲಿ ಕಾಯ್ತಿದ್ಲು. ಅತ್ತೆ ಫೋನ್ ಮಾಡಿ ಹೇಳಿದ್ರು, ನಿನ್ನ ಜೊತೆ ಮಾತಾಡಲು ಇದ್ದಕ್ಕಿದ್ದಂತೆ ಬೇರೆ ದಾರಿ ಸಿಗಲಿಲ್ಲ, ಬಾ ನನ್ನ ಜೊತೆ ಅಂದ್ಲು. ಆದರೆ ಈಗ ನನಗೆ ಶಾಲೆ ಇದೆಯಲ್ಲ, ಪರ್ಮಿಷನ್ ಕೇಳಿದ್ದೀನಿ, ಕರ್ಕೊಂಡು ಹೋಗೋದು ಕೇಳಿದ್ರು. 1 ಗಂಟೆ ಹಾಗೆ ಹೊರಗೆ ಹೋಗಿ ಮಾತಾಡ್ಕೊಂಡು ಬರೋಣ ಬಾ ಅಂತ ಬಾಗಿಲು ತೆರೆದ್ಲು. ಹೀರಾ ಹತ್ತಿದ್ಲು. ರೆಸ್ಟೋರೆಂಟ್ಗೆ ಕರೆದೊಯ್ದು ಊಟ ಆರ್ಡರ್ ಮಾಡಿ, ಹೇಗಿದೆ ಅಜ್ಜಿ ಮನೆಯಲ್ಲಿ ಅಂತ ಕೇಳಿದ್ಲು. ಚೆನ್ನಾಗಿದೆ, ತಾತಯ್ಯ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ, ಅಜ್ಜಿ ನನಗೇನು ಬೇಕೋ ಅದೆಲ್ಲ ಮಾಡ್ಕೊಳ್ತಾರೆ. ಹಾಗಾದರೆ ಅಲ್ಲಿ ನಿಮ್ಮ ಮಾವನಂತೆಯೇ ನೀನು ಕೂಡ ಹ್ಯಾಪಿಯಾಗಿದೆಯಾ ಎಂದರ್ಥ? ತಿಂತಿದ್ದ ಹೀರಾ ತಲೆ ಎತ್ತಿ ನೋಡಿದ್ಲು. ಮೈಥಿಲಿ ತನ್ನ ಫೋನಲ್ಲಿ ಫೋಟೋಗಳನ್ನ ತೋರಿಸ್ತಾ, ನಿಮ್ಮ ಮಾವ ತನ್ನ ಹೆಂಡತಿ ಮತ್ತು ಮಗಳ ಜೊತೆ ಕೇರಳ ಪ್ರವಾಸಕ್ಕೆ ಹೋಗಿದ್ದಾನೆ, ಅಲ್ಲಿ ನೋಡು ಎಷ್ಟು ಹಾಯಾಗಿ ಎಂಜಾಯ್ ಮಾಡ್ತಿದ್ದಾನೆ. ಕನಿಷ್ಠ ನಿನ್ನ ಕರ್ಕೊಂಡು ಹೋಗಬೇಕು ಎಂಬ ಯೋಚನೆ ಕೂಡ ಇಲ್ಲ. ನೀನು ಬಂದಿದೀಯಾ ಅಂತ ನೀನು ಅಂದ್ಕೊಳ್ತಿದ್ಯಾ, ಆದರೆ ಅವರು ನಿನ್ನ ತೊರೆದಿದ್ದಾರೆ ಅಂತ ನಾನು ಹೇಳ್ತೀನಿ. ಇನ್ನು ನಿನಗೆ ಇವರ ಮೇಲೆ ಪ್ರೀತಿ ಇದೆಯಾ ಹೀರಾ ಅಂತ ಕಸಿವಿಸಿಯಿಂದ ಕೇಳಿದ್ಲು. ಜಲಪಾತದ ಹತ್ರ ನಗ್ತಾ ಇರೋ ಮೂವರನ್ನ ನೋಡಿ ಎಷ್ಟು ಚೆನ್ನಾಗಿದಾರಲ್ವ ನಗ್ತಾ ಅಂದ್ಲು ಹೀರಾ. ನಾನೇನು ಹೇಳ್ತಿದ್ದೀನಿ, ನೀನೇನು ಹೇಳ್ತಿದ್ಯಾ? ನಿನ್ನ ಕೋಪ ಬರ್ತಿಲ್ವಾ ನಿನ್ನನ್ನು ಬಿಟ್ಟು ಹೋಗಿದ್ದಕ್ಕೆ? ಹಾಗಾದರೆ ಅನ್ವಿಕಾ ಮತ್ತು ಖುಷಿಯನ್ನು ಬಿಟ್ಟು 4 ವರ್ಷ ಮಾವ ನನ್ನ ಹತ್ರವೇ ಇದ್ರಲ್ಲ, ಆಗ ಅನ್ವಿಕಾಳಿಗೆ ಎಷ್ಟು ಕೋಪ ಬರಬೇಕು, ಖುಷಿಗೆ ತನ್ನ ಅಪ್ಪನ ಮೇಲೆ ಇನ್ನೆಷ್ಟು ಕೋಪ ಬರಬೇಕು. ಆದರೆ ಅವರು ಆ ಕೋಪ ತೋರಿಸ್ಲಿಲ್ಲ, ಮಾವನನ್ನು ಇನ್ನೂ ಹೆಚ್ಚಾಗಿ ಪ್ರೀತಿಸಿದ್ರು. ಅದು ನಿಜವಾದ ಪ್ರೀತಿ. ಮನುಷ್ಯ ನಮ್ಮ ಹತ್ರ ಇದ್ದರೂ ಇಲ್ಲದಿದ್ದರೂ ಅವರನ್ನು ಯಾವಾಗಲೂ ಪ್ರೀತಿಸೋದು ಎಲ್ರಿಗೂ ಸಾಧ್ಯ ಇಲ್ಲ. ಅನ್ವಿಕಾ ಅದನ್ನು ಮಾಡಿ ತೋರಿಸಿದ್ದಾಳೆ, ಅದಕ್ಕೆ ಮಾವ ಅವಳಿಗಾಗಿ ಮತ್ತೆ ಬಂದಿದ್ದಾನೆ. ಈಗ ಅವಳು ಅಪಾರವಾದ ಪ್ರೀತಿ ತೋರಿಸ್ತಿದ್ದಾಳೆ, ಇದರಲ್ಲಿ ತಪ್ಪೇನಿದೆ? ಮೈಥಿಲಿಯ ಕೆನ್ನೆಗೆ ಬಾರಿಸಿದಂತಾಯಿತು ಹೀರಾಳ ಉತ್ತರ. ಒಳಗೆಲ್ಲ ಉರಿತಿದ್ರು ಹೊರಗೆ ತಣ್ಣನೆಯ ನಗು ಬೀರ್ತಾ, ನೀನು ಹೇಳಿದ ನಿಜ ಹೀರಾ, ಅದಕ್ಕೆ ತಾನೇ ಭಾವ ನನಗೆ ದೂರ ಆಗಿಷ್ಟು ವರ್ಷಗಳಾದರೂ ಇನ್ನೂ ಅವರನ್ನು ಪ್ರೀತಿಸ್ತಿದ್ದೀನಿ, ಎಂದಿಗೂ ಪ್ರೀತಿಸ್ತಲೇ ಇರ್ತೀನಿ. ಅವರು ನನ್ನ ಬೇಡ ಅಂದರೂ ಜೀವನ ಪರ್ಯಂತ ಭಾವನ ಹೊರತು ನನ್ನ ಮನಸ್ಸಿನಲ್ಲಿ ಬೇರೆ ಮನುಷ್ಯನಿಗೆ ಜಾಗ ಇಲ್ಲ. ನನಗಿಂತ ನಿಜವಾದ ಪ್ರೇಮಿ ಈ ಪ್ರಪಂಚದಲ್ಲಿ ಯಾರಾದರೂ ಇರ್ತಾರಾ, ನೀನೇ ಹೇಳು ಅಂತ ಸುಳ್ಳು ಕಣ್ಣೀರು ಹಾಕಿದ್ಲು. ಹೀರಾ 2 ಕ್ಷಣ ಮೈಥಿಲಿಯನ್ನೇ ನೋಡಿ, ನಿಜ ಅತ್ತೆ, ನಿನಗಿಂತ ದೊಡ್ಡ ಪ್ರೇಮಿಗಳು ಈ ಲೋಕದಲ್ಲಿರಲ್ಲ, ನೀನು ತುಂಬ ಗ್ರೇಟ್ ಅಂದಾಗ ಮೈಥಿಲಿ ಆಕಾಶಕ್ಕೇರಿದ್ಲು. ಹೀರಾ ಬೇಡವೆಂದರು ಥರಥರದ ಆಹಾರ ತರಿಸಿದ್ಲು. ಅನ್ವಿಕಾ ಮಾಡೋ ರೊಟ್ಟಿಗಳಂತಿದ್ದ ಎರಡನ್ನು ತಿಂದು ಎದ್ಲು ಹೀರಾ. ಹೀರಾ, ಇವತ್ತು ಶಾಲೆಗೆ ಯಾಕೆ ಹೋಗ್ತೀಯಾ, ಸಿನಿಮಾಕ್ಕೆ ಹೋಗೋಣವಾ ಅಂತ ಕೇಳಿದ್ಲು. ಇಲ್ಲ, ಈಗಾಗಲೇ ತುಂಬ ಕೆಲಸ ಬಾಕಿ ಇದೆ, ನೋಟ್ಸ್ ಬರ್ಕೊಳ್ಬೇಕು, ಬೇಕಿದ್ರೆ ಭಾನುವಾರ ಹೋಗೋಣ ಅಂದ್ಲು.
ಹೇಗೆ ಸಿಗೋದು? ಶಾಲೆ ಇರಲ್ವಲ್ಲ, ಮೇಲಾಗಿ ಮಾವ ನಿನ್ನ ಕಳಿಸಲ್ಲ. ನನ್ನ ಫ್ರೆಂಡ್ ಮನೆಗೆ ಅಂತ ಹೇಳಿ ಬರ್ತೀನಿ. ನೀನು ತುಂಬ ಬುದ್ಧಿವಂತೆ ಹೀರಾ ಅಂತ ಹ್ಯಾಂಡ್ ಬ್ಯಾಗ್ನಿಂದ ಒಂದು ವಾಚ್ ತೆಗೆದು, ಇದು ನಿನಗಾಗಿಯೇ ತಗೊಂಡೆ, ನನ್ನ ನೆನಪಾಗಿ ನಿನ್ನ ಕೈಗೆ ಯಾವಾಗಲೂ ಇರಲಿ ಅಂದ್ಲು. ಬೇಡ ಅತ್ತೆ, ನನ್ನ ಹತ್ರ ಸ್ಮಾರ್ಟ್ ವಾಚ್ ಇದೆ, ಮಾವ ಕೊಡಿಸಿದ್ದು. ಅದನ್ನು ತೆಗೆದೇ ಹಾಕು, ಇದನ್ನು ನನ್ನ ನೆನಪಾಗಿ ಇಟ್ಕೊಳ್ಬಾರ್ದಾ ಪ್ಲೀಸ್? ನಿನಗಾಗಿ ತುಂಬ ಶಾಪ್ ಸುತ್ತಿ ಸೆಲೆಕ್ಟ್ ಮಾಡಿ ತಂದಿದ್ದೀನಿ. ಇದು ನಿನ್ನ ಹತ್ರ ಇದ್ದರೆ ನಾನು ನಿನ್ನ ಜೊತೆಗಿದ್ದಂತೆ, ನಿಮ್ಮ ಮಾವನ ಹಾಗೆ ಮಧ್ಯದಲ್ಲಿ ಬಿಟ್ಟು ಹೋಗೋ ಜಾತಿ ನನ್ನದಲ್ಲ ಅಂತ ಹೀರಾಳ ಕೈಯಲ್ಲಿದ್ದ ವಾಚ್ ತೆಗೆದು ತಾನು ತಂದ ವಾಚ್ ಹಾಕಿ ಹೀರಾ ನೋಡದಂತೆ ಒಂದು ಚಿಕ್ಕ ಬಟನ್ ಪ್ರೆಸ್ ಮಾಡಿದ್ಲು ಮೈಥಿಲಿ. ಚೆನ್ನಾಗಿದೆ ಅಂದ್ಲು ಪಿಂಕ್ ಬಣ್ಣದ ಬಟ್ಟೆ ವಿನ್ಯಾಸದ ವಾಚ್ ನೋಡಿ ಹೀರಾ. ನಿನಗೆ ಇಷ್ಟವಾದರೆ ಇನ್ನೂ ಸಾಲಾಗಿ ತರ್ತೀನಿ ಅಂದ್ಲು ಮೈಥಿಲಿ. ಇದನ್ನೆಲ್ಲ ಕೊಳ್ಳೋದಕ್ಕೆ ನಿನಗೆ ಹಣ ಎಲ್ಲಿಂದ ಬರುತ್ತೆ ಅತ್ತೆ ಅಂತ ಕೇಳಿದ್ಲು. ನಾನು ವರ್ಕ್ ಫ್ರಮ್ ಹೋಮ್ ಕೆಲಸ ಮಾಡ್ತಿದ್ದೀನಿ ಹೀರಾ, ಅದರಲ್ಲಿ ಸ್ವಲ್ಪ ಹಣ ಮಮ್ಮಿಯವರು ಕಳಿಸಿ ಉಳಿದಿದ್ದನ್ನು ಉಳಿಸ್ತಿದ್ದೀನಿ, ಅದರಲ್ಲಿ ನಿನಗಾಗಿ ಖರ್ಚು ಮಾಡಿದೆ, ಯಾಕಂದರೆ ನಿನ್ನಲ್ಲಿ ನನಗೆ ಶ್ರೀ ಕಾಣಿಸ್ತಾಳೆ ಅಂತ ಭಾವನಾತ್ಮಕವಾಗಿ ನಟಿಸಿದ್ಲು ಹೀರಾ. Thank you ಅಂತ ಹೇಳಿ ಶಾಲೆಗೆ ಹೋದ್ಲು. ಅವಳನ್ನು ಶಾಲೆ ಹತ್ರ ಬಿಟ್ಟು ಮೈಥಿಲಿ ಕಾರ್ನಿಂದ ಇಳಿಯೋದಕ್ಕೆ ಬಿಡದೆ ಹೀರಾಳ ಕೈಯಲ್ಲಿ ಒಂದು ಸ್ಮಾರ್ಟ್ ಫೋನ್ ಇಟ್ಲು. ಇದ್ಯಾಕೆ? ನನಗೆ ಕಾಲ್ ಮಾಡಬೇಕಂದ್ರೆ ಕದ್ದು ಮಾಡೋದು ಬೇಕಿಲ್ಲ ಹೀರಾ, ನಿನಗೇನೇ ಅವಶ್ಯಕತೆ ಇದ್ದರೂ ಕೂಡಲೇ ಕಾಲ್ ಮಾಡು, ನಿನ್ನ ಹತ್ರ ಬರ್ತೀನಿ, ಬೇಡ ಅನ್ಬೇಡ ಅಂತ ಫೋನ್ ಹೀರಾಳ ಸ್ಕರ್ಟ್ ಜೇಬ್ನಲ್ಲಿಟ್ಟು ಮನೆಗೆ ಹೋದ್ಮೇಲೆ ಸ್ವಿಚ್ ಆನ್ ಮಾಡಿ ಸೈಲೆಂಟ್ನಲ್ಲಿಟ್ಕೋ, ಮಾವನ ಕಣ್ಣಿಗೆ ಕಾಣಿಸ್ದಂತೆ ನೋಡ್ಕೋ ಅಂತ ತಲೆ ಸವರಿ ವಿದಾಯವನ್ನು ಹೇಳಿ ಹೊರಟ್ಲು. ಪ್ಲ್ಯಾನ್ ಸಕ್ಸಸ್ ಅಂದ್ಕೊಂಡ ಕೆಲಸಗಳನ್ನೆಲ್ಲ ಇವತ್ತು ಪೂರೈಸಿದ್ದೀನಿ ಅಂತ ಆ್ಯಂಡ್ರೋಗೆ ಮೆಸೇಜ್ ಮಾಡಿದ್ಲು ಮೈಥಿಲಿ. ವೆರಿ ಗುಡ್ ಮೈಥಿಲಿ, ಹೀಗೆ ಹೀರಾನನ್ನು ನಿನ್ನ ಬೈಲಲ್ಲಿ ಇಟ್ಕೊಂಡು ಮೆಲ್ಲಗೆ ರಷ್ಯಾಗೆ ಕರ್ಕೊಬರೋದಕ್ಕೆ ಪ್ರಯತ್ನಿಸು. ಇಲ್ಲಿಗೆ ಬಂದಮೇಲೆ ನೀನು ನೋಡದಷ್ಟು ಹಣದ ಜೊತೆಗೆ ಒಬ್ಬ ಕೋಟ್ಯಾಧಿಪತಿಯನ್ನು ಕೊಟ್ಟು ಮದುವೆ ಮಾಡ್ತೀನಿ ಅಂತ ಆ್ಯಂಡ್ರೂ ಮರು ಉತ್ತರ ನೀಡಿದ. ಹ್ಞೂ, ಯಾರೋ ನನಗ್ಯಾಕೆ, ಆ ಹಣ ನನ್ನ ಕೈಗೆ ಬಂದಮೇಲೆ ನಾನು ಬಯಸಿದ ನನ್ನ ಭಾವನನ್ನೇ ಕೊಂಡ್ಕೊಳ್ತೀನಿ ಅಂತ ಹಗಲುಗನಸು ಕಾಣ್ತಾ ಮನೆಗೆ ಬಂದ್ಲು. ವಿನಯ್ ಆಗಲೇ ಕೆಲಸ ಮುಗಿಸಿ ಮನೆಗೆ ಬಂದಿದ್ದ. ಕೇರಳದಲ್ಲಿ ಅರ್ಜುನ್, ಅನ್ವಿಕಾ ಮತ್ತು ಖುಷಿ ಜಲಪಾತದ ಹತ್ರ ಆಟ ಆಡ್ತಾ ಇದ್ದಾರೆ. ಫೋನ್ಗೆ ಬಂದ ಮೆಸೇಜ್ ನೋಡಿ ಅರ್ಜುನ್ ಕೂಡಲೇ ವಿನಯ್ಗೆ ಕಾಲ್ ಮಾಡ್ದ. ನಾಳೆಯಿಂದ ಮೈಥಿಲಿ ಜೊತೆ ನೀನು ಹೋಗು ವಿನಯ್, ಅವಳಿಗೆ ಸಂಶಯ ಬರಬಾರ್ದು ಅಂದ Arjun. Okay sir. Daddy come, Khushi ಕರೀತಿದ್ಲು. ಎಲ್ಲೋ ನೋಡ್ತಿದ್ದ ಅರ್ಜುನನ್ನ ನೋಡಿ ಏನಾಯಿತು ಅರ್ಜುನ್ ಅಂದ್ಲು ಅನ್ವಿಕಾ. ನಥಿಂಗ್ ಎಂದು ಅನ್ವಿಕಾಳನ್ನ ಎತ್ಕೊಂಡು ನೀರಿನಲ್ಲಿ ಇಳಿಸ್ದ. ಜಾಕೆಟ್ ಒಳಗೆ ಹೋದ ಪುಟ್ಟ ಮೀನಿಗೆ ಅವಳು ಕೆಂಪಗಾದ್ಲು. ಮಮ್ಮಿ ಏನಾಯಿತು, ಯಾಕೆ ಹಾಗೆ ಕಿರ್ಚ್ತಿದ್ಯಾ ಅಂದ್ಲು ಖುಷಿ. ಅರ್ಜುನ್ ಒಳಗೇನೋ ಹೋಗಿದೆ, ಮೆತ್ತಗೆ ಚುಚ್ತಿದೆ, ಪ್ಲೀಸ್ ನೋಡು ಅಂತ ಅರ್ಜುನನ ಬೆನ್ನಿಗೆ ಹಲ್ಲಿಯಂತೆ ಅಂಟ್ಕೊಂಡು ಹೆದರ್ತಾ ಹೇಳಿದ್ಲು. ಜೇಬ್ನಲ್ಲಿದ್ದ ಪುಟ್ಟ ಮೀನನ್ನು ಮಗುವಿನ ಜಾಕೆಟ್ ಒಳಗೆ ಹಾಕಿದ್ದ ಅವನೇ. ಆದರೂ ಈ ಮೋಜನ್ನ ಅವನು ಹೇಗೆ ಬಿಡ್ತಾನೆ, ಸುಮ್ಮನೆ ಕೇಳಿಸ್ದಂತೆ ಖುಷಿ ಜೊತೆ ಆಟ ಆಡ್ತಿದ್ದಾನೆ ಅರ್ಜುನ್. ಅರೇ ಇದು ಓಪನ್ ಪ್ಲೇಸ್, ಮೇಲೆ ಖುಷಿ ಪಾಪು ಇದ್ದಾಳೆ, ಹೇಗೆ ನೋಡೋದು ಅಂತ ಕಿಚಾಯಿಸ್ತಾ ಕಣ್ಣು ಹೊಡೆದ. ನಾನು ನೋವು ಅಂತ ಹೇಳ್ತಿದ್ರೆ ನೀವು ರೊಮ್ಯಾನ್ಸ್ ಮಾಡ್ತೀರಾ ಅಂದ್ಲು ಅನ್ವಿಕಾ.
ನೀನು ನೋಡೋಕೆ ಹೇಳ್ತಿರೋ ಪ್ಲೇಸ್ ಪವರ್ ಅಂಥದ್ದು ಮರಿ. ಪ್ಲೀಸ್ ಅರ್ಜುನ್, ಅದೇನೋ ಒಳಗೆ ತಿರುಗ್ತಿದೆ. ತಿರುಗ್ತಿಲ್ಲ ಅದು, ತಿರುಗಲು ಜಾಗ ಇಲ್ಲದೆ ಹೊರಗೆ ಬರಲು ಪಾಪ ಒದ್ದಾಡ್ತಿದೆ ಅಂದ. ಅಷ್ಟರಲ್ಲಿ ಅನ್ವಿಕಾ ಆ ಅಂತ ರಾಗ ಎತ್ತಿದ್ಲು. ಡ್ಯಾಡಿ, ಮಮ್ಮಿ ಎಷ್ಟು ಚೆನ್ನಾಗಿ ಅಳ್ತಿದ್ದಾಳಲ್ವಾ ಅಂತ ಖುಷಿ ಚಪ್ಪಾಳೆ ತಟ್ಟಿದ್ಲು. ನನ್ನ ನೋವು ನಿನಗೆ ತಿಳಿತಿಲ್ವಲ್ಲ, ನಾನು ನಿನ್ನ ಜೊತೆ ಮಾತಾಡಲ್ಲ ಅಂತ ಹೋಗ್ತಿದ್ದಾಗ ಅವಳನ್ನ ನೀರಿನೊಳಗೆ ಎಳ್ಕೊಂಡ ಅರ್ಜುನ್. ಸ್ವಲ್ಪ ಹೊತ್ತು ಅನ್ವಿಕಾನನ್ನು ಆಡಿಸಿದ ಮೇಲೆ ಅವಳ ದೇಹವನ್ನು ನೀರಿನೊಳಗೆ ಇರಿಸಿ ಮೀನು ಇರೋ ಜಾಗಕ್ಕೆ ಕೈ ಹಾಕಿ ಟಕ್ಕನೆ ಅದನ್ನು ಹೊರತೆಗೆದ. ಅನ್ವಿಕಾಳ ಹೃದಯದ ಬಡಿತ ಬುಲೆಟ್ಗಿಂತ ವೇಗವಾಗಿತ್ತು. ಬಂಗಾರದ ಬಣ್ಣದ ಚಿಕ್ಕ ಮೀನು ಮುದ್ದಾಗಿತ್ತು. ಅದನ್ನು ನೋಡಿ ಡ್ಯಾಡಿ ನನಗೆ ಆ ಫಿಶ್ ಬೇಕು ಅಂದ್ಲು ಖುಷಿ. ಒಂದು ಕವರ್ನಲ್ಲಿ ನೀರು ತುಂಬಿಸಿ ಆ ಮೀನಿನ ಜೊತೆಗೆ ಇನ್ನು ಐದಾರು ಮೀನುಗಳನ್ನ ಹಿಡಿದು ಕವರ್ ಕಟ್ಟಿದ್ರು. ಸಾಯಂಕಾಲ ಶಾಪಿಂಗ್ನಲ್ಲಿ ಒಂದು ಗ್ಲಾಸ್ ಪಾಟ್ಕೊಂಡು ಅದರಲ್ಲಿ ಹಾಕೋಣ, ಮನೆಗೆ ಹೋದ್ಮೇಲೆ ಆಕ್ವೇರಿಯಂನಲ್ಲಿ ಇಡೋಣ ಸರಿನಾ ಅಂದ ಅರ್ಜುನ್. ಖುಷಿ ಹ್ಯಾಪಿಯಾಗಿ ಅರ್ಜುನ್ ಕೆನ್ನೆ ಮುತ್ತಿಟ್ಲು. ಸ್ವಲ್ಪ ಹೊತ್ತು ಆಟ ಆಡಿ ರೂಮಿಗೆ ಬಂದರು. ಮೊದಲು ಮಗುವನ್ನು ಟಬ್ನಲ್ಲಿ ಇರಿಸಿ ಸ್ನಾನ ಮಾಡೋದಕ್ಕೆ ಹೇಳಿ ಹೊರಗೆ ಬಂದ ಅರ್ಜುನ್ ಸೆರಗು ಸರಿಸಿದ್ದ ಅನ್ವಿಕಾನನ್ನು ನೋಡ್ದ. ಹಸಿ ಮೀನು ತಗಲಿ ಅವಳ ಕುತ್ತಿಗೆ ಮುಂಭಾಗ ಕೆಂಪಾಗಿತ್ತು. ಅರ್ಜುನನ ಕಂಡು ಕೂಡಲೇ ಸೆರಗು ಹೊತ್ಕೊಂಡು ಮುನಿಸಿನಿಂದ ನೋಡಿದ್ಲು ಅನ್ವಿಕಾ. ನಗ್ತಾ ಅವಳನ್ನು ಹತ್ತಿರ ಕೇಳಿಕೊಂಡು ಜೇಬ್ನಿಂದ ಇನ್ನೊಂದು ಚಿಕ್ಕ ಮೀನನ್ನು ಅವಳ ಜಾಕೆಟ್ ಒಳಗಾಕ್ತಾ ಅರ್ಜುನ್. ಅರ್ಜುನ್ ಅಂದ್ಲು ಅನ್ವಿಕಾ ಶಾಕ್ನಿಂದ. ನಾನೇ ಹಾಕಿದ್ದು ಅಂತ ಮೃದುವಾಗಿ ಅವಳ ತುಟಿಗಳನ್ನ ತಾಕ್ಸಿ ಕಾಮೋದ್ವೇಗ ಉಂಟು ಮಾಡಿ ಖುಷಿ ಕರೀತಿದ್ದಾಳೆ ಅಂತ ಹೊರಟ. ರಾತ್ರಿ ಮುಲಾಮ್ ಹಚ್ತೀನಿ ಅಂತ ನಗ್ತಾ ಹೋದ. ಅನ್ವಿಕಾ ತಾನೇ ನಸು ನಕ್ಕಿದ್ಲು. ಸಾಯಂಕಾಲ ಶಾಪಿಂಗ್ ಮಾಲ್ಗೆ ಹೋಗಿ ಮೀನುಗಳಿಗಾಗಿ ಗ್ಲಾಸ್ ಪಾಟ್, ಕೆಲವು ಬೊಂಬೆಗಳು, ಬಟ್ಟೆಗಳನ್ನ ಕೊಂಡು ಊಟ ಮುಗಿಸಿ ಹೋಟೆಲ್ಗೆ ಮರಳಿದ್ರು. ನಿದ್ರಿಸ್ತಿರೋ ಖುಷಿ ತಲೆ ಸವರ್ತಿದ್ದ ಅರ್ಜುನ್. ಅವನ ಇನ್ನೊಂದು ಮಗ್ಲಲ್ಲಿ ಮಲಗಿದ ಅನ್ವಿಕಾ, ಹೀರಾ ಕೂಡ ಬಂದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ಅವಳನ್ನ ಮಿಸ್ ಮಾಡ್ಕೊಳ್ತಿದ್ದೀನಿ ಅರ್ಜುನ್, ಅವಳು ಅಲ್ಲಿ ಒಬ್ಬಳೇ ಹೇಗಿದ್ದಾಳೋ, ನನ್ನ ನೆನಪಾಗ್ತಿದೆಯೋ ಇಲ್ವೋ ಅಂತ ಬೇಸರದಿಂದ ಅಂದ್ಲು. ಅವಳು ನಿನ್ನಂತೆ ಅಲ್ಲ, ಅವಳು ತುಂಬ ಧೈರ್ಯವಂತೆ, ಮೈಥಿಲಿ ಜೊತೆ ಹೊರಗೋಗಿ ಬಂದಿದ್ದಾಳೆ ಅಂದ. ಏನೂ? ಅನ್ವಿಕಾ ಧಕ್ಕನಿದ್ಲು. ಯಾಕಷ್ಟು ಗಾಬರಿ? ನೀವು ತಿಳಿದು ತಿಳಿದು ಮಗುವನ್ನು ಅಪಾಯಕ್ಕೆ ತಳ್ತಿದ್ದೀರಾ ಅರ್ಜುನ್. ಇಲ್ಲ, ಅಪಾಯದ ಜೊತೆ ಹೇಗೆ ಬದುಕಬೇಕು ಅಂತ ತೋರಿಸ್ತಿದ್ದೀನಿ. ನಿಜಕ್ಕೂ ಅವಳ ಮಗುವನ್ನು ಹೇಗೆ ಕರ್ಕೊಂಡು ಹೋದ್ಲು? ಅರ್ಜುನ್ ಶಾಲೆಯಲ್ಲಿ ನಡೆದಿದ್ದನ್ನು ಹೇಳಿ ಹೀರಾನ ರಷ್ಯಾ ಕರೆದೊಯ್ಯುವ ಪ್ಲ್ಯಾನ್ನ ಭಾಗವಾಗಿಯೇ ಮೈಥಿಲಿ ಅವಳನ್ನು ಭೇಟಿ ಆಗ್ತಿದ್ದಾಳೆ ಅಂದ. ರಷ್ಯಾಕ್ಕೆ ಯಾಕೆ? ಅಲ್ಲಿ ಆ್ಯಂಟೋನಿಯ ತಮ್ಮ ಆ್ಯಂಡ್ರೂ ಇದ್ದಾನೆ, ಅವನಿಗೆ ಹೀರಾ ಬೇಕು, ನನಗೆ ಅವನ್ ಬೇಕು. ಮೈಥಿಲಿಗೆ ಬುದ್ಧಿ ಬರಬೇಕು, ಹೀರಾಳಿಗೆ ಸತ್ಯ ತಿಳಿಬೇಕು. ಇದೆಲ್ಲ ನಡೀಬೇಕಂದ್ರೆ ಹೀರಾ ನಮಗಿಂತ ಮೈಥಿಲಿಗೆ ಹತ್ರ ಆಗಬೇಕು. ಅನ್ವಿಕಾ ಅರ್ಜುನನ ಕೈಯನ್ನು ಗಟ್ಟಿಯಾಗಿಟ್ಕೊಂಡ್ಳು. ಆ್ಯಂಡ್ರೂಗೆ ಹೀರಾದಿಂದ ಏನು ಕೆಲಸ? ಆ್ಯಂಟೋನಿ ತನ್ನ ಆಸ್ತಿಯನ್ನೆಲ್ಲ ಅರ್ಧ ಹೀರಾ ಹೆಸರಿಗೆ ಮತ್ತು ಅರ್ಧ ತಮ್ಮ ಆ್ಯಂಡ್ರೂ ಹೆಸರಿಗೆ ಬರ್ತ್ಸತ್ತಿದ್ದಾನೆ. ಆ ಅರ್ಧ ಆಸ್ತಿ ಕೂಡ ತನಗೆ ಬೇಕಂತ ಅವನು ಹೀರಾನನ್ನು ಕರ್ಕೊಂಡು ಹೋಗೋದಕ್ಕೆ ನೋಡ್ತಿದ್ದಾನೆ. ಹೀರಾ ಸಣ್ಣ ಮಗು ತಾನೇ, ಅವಳಿಗೆ ಆಸ್ತಿ ಮೇಲೆ ಹಕ್ಕಿರುತ್ತಾ?
ಆ್ಯಂಡ್ರೂ ಅವಳನ್ನು ದತ್ತು ತೆಗೆದುಕೊಂಡ್ರೆ ಮತ್ತು ಅದಕ್ಕೆ ಹೀರಾ ಒಪ್ಪಿದ್ರೆ ಆಸ್ತಿ ಅವನಿಗೆ ಸಿಗುತ್ತೆ. ಹಾಗಿದ್ರೆ ನಾವೇ ಹೀರಾನ ಕರೆದೊಯ್ದು ಆ ಕೆಲಸ ಮುಗಿಸಿ ಬರೋಣ. ನಮಗೆ ಹೀರಾ ಬೇಕು, ಆಸ್ತಿ ಅಲ್ಲ. ಇದಕ್ಕಾಗ ಅವಳನ್ನ ಅಪಾಯಕ್ಕೆ ಹಾಕಲಾರೆ ಅಂದ್ಲು ಅನ್ವಿಕಾ. ಆದರೆ ಹೀರಾ ಅದಕ್ಕೆ ತಯಾರಿಲ್ಲ ಅನ್ವಿಕಾ. ಅಲ್ಲಿರುವಾಗ ಆ್ಯಂಡ್ರೂ ಅವಳಿಗೆ ಟಾರ್ಚರ್ ಕೊಟ್ಟಿದ್ದಾನೆ ಅಂತ ಅವಳು ಆಗಾಗ ಹೇಳ್ತಿದ್ಲು. ಅವನನ್ನು ಕೊಲ್ಲೋದಕ್ಕೆ ಅವಳು ಮಾನಸಿಕವಾಗಿ ಸಿದ್ಧವಾಗಿದ್ದಾಳೆ. ಅವಳು ಸಣ್ಣ ಮಗು ಅರ್ಜುನ್, ನಾವು ಅವಳಿಗೆ ತಿಳಿ ಹೇಳೋಣ. ನಾನು ಅವನನ್ನು ಕೊಲ್ಲಲೇಬೇಕು ಅಂತ ನಿರ್ಧರಿಸಿದ್ದೀನಿ. ಶತ್ರುವಿನ ಉಳಿಕೆ ಯಾವಾಗಲೂ ಅಪಾಯವೇ. ಹೀರಾ ತನ್ನ ಗುರಿ ಮುಟ್ಟೋವರೆಗೆ ಬರಲ್ಲ. ಮೈಥಿಲಿಯನ್ನು ಧಾರಾಳವಾಗಿ ಬಳಸ್ಕೋತಿದ್ದಾಳಷ್ಟೇ. ಅಲ್ಲಿವರೆಗೆ ಅವಳಿಗೆ ಯಾರಿಂದಲೂ ತೊಂದರೆ ಆಗದಂತೆ ನಾನು ನೋಡ್ಕೊಳ್ತೀನಿ, ಚಿಂತಿಸಬೇಡ ಅಂತ ಅವಳನ್ನು ಹತ್ರ ಕೆಳ್ಕೊಂಡು ಕೆಂಪಗಿದ್ದ ಕುತ್ತಿಗೆ ಜಾಗಕ್ಕೆ ಮುತ್ತಿಟ್ಟ. ನನಗೆ ಟೆನ್ಷನ್ ಕೊಟ್ಟು ನೀವೇನು ಮಾಡ್ತಿದ್ದೀರಾ ಅಂತ ಅನ್ವಿಕಾ ಅರ್ಜುನ್ ಭುಜವನ್ನು ಗಟ್ಟಿಯಾಗಿಡಿದು ಕೆನ್ನೆಯನ್ನು ಕಚ್ಚಿದ್ಲು. ಕತೆ ಮುಂದುವರಿಯುತ್ತೆ. Thank you. ಹೆಚ್ಚಿನ ವಿಡಿಯೋ ಪ್ರತಿಲಿಪಿಯಲ್ಲಿ ಅಪ್ಲೋಡ್ ಆಗಿದೆ ನೋಡಿ.